Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ವಿಡಿಯೋದಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಕಾಣಿಸ್ಬೋದು. ನಾನು ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬೆಳಕು ಕಡಿಮೆ, ಹಾಗಾಗಿ ಲೈಟಿಂದು ಇದ್ರಲ್ಲಿ ಮಾತಾಡ್ತಾ ಇದ್ದೀನಿ. ಪಾಪು ಇಲ್ಲೇ ಆಟ ಆಡ್ತಿದ್ದಾನೆ, ಹಾಗಾಗಿ ಅವನ ಜೊತೆ ಕೂತ್ಕೊಂಡು ಮಾತಾಡೋಣ ಅಂದ್ಕೊಂಡು ಅಷ್ಟೇ. ಓಕೆ, ಇನ್ನೂ ಹೇಗೆ ಸ್ಟಾರ್ಟ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ವೀಡಿಯೋ. ತುಂಬ ದಿನ ಆಯ್ತಲ್ಲ ವೀಡಿಯೋ ಮಾಡ್ದಲೇ ಇರೋಕ್ಕೆ ತುಂಬಾ ರೀಸನ್ಸ್ ಇದೆ. ನಾನು ಯಾವತ್ತೂ ರೀಸನ್ಸ್ ಏನು ಹೇಳಿರಲಿಲ್ಲ ಯಾಕೆ ನಾನು ವೀಡಿಯೋ ಮಾಡ್ತಿಲ್ಲ ಅಂತ. ತುಂಬ ಸಲ ಈ ಥರನೇ ಗ್ಯಾಪ್ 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 ಕೊಟ್ಟು ವೀಡಿಯೋ ಮಾಡಿರೋದು ಉಂಟು. ಮೊದಲಿಂದನೂ ನನ್ನ ವೀಡಿಯೋಸ್ ಎಲ್ಲ ಗ್ಯಾಪಲ್ಲೇ ಬರ್ತಾಯಿದೆ. ಇಷ್ಟೊತ್ತಿಗೆ ಕಂಟಿನ್ಯೂ ಮಾಡ್ತಾಯಿದ್ರೆ ನಂದು ತುಂಬಾ ಸಬ್ಸ್ಕ್ರೈಬ್ ಆಗ್ತಿದ್ರು, ಒಂದು 1000 ಆದರೂ ಆಗ್ತಿತ್ತು, 1K subscribe ಆದರೂ ಆಗ್ತಿತ್ತು. ಆದರೆ ಏನು ಮಾಡೋದು, ನನ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೇ ಆಗ್ತಾಯಿರಲಿಲ್ಲ. ಏನಾದರೂ ಒಂದೊಂದು ರೀಸನ್ಗಳಿಂದ ನಾನು ಸ್ಟಾಪ್ ಮಾಡಬೇಕಾಗಿತ್ತು. ಯಾಕೆ ನಾನು ಫಸ್ಟಿಂದನೂ ಗ್ಯಾಪ್ ಕೊಡ್ತಾ ಬಂದೆ ವೀಡಿಯೋಕ್ಕೆ ಅಂತ ಇವತ್ತು ಹೇಳ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ಟೈಟಲೆಲ್ಲ ನೋಡಿ ಗೊತ್ತಾಗಿರುತ್ತೆ ಏನೋ ವಿಷಯ ಇದೆ ಅಂತ. ಹೌದು, ವಿಷಯ ಇತ್ತು. ಮೊದಲಿಂದನೂ ನನ್ನ ವೀಡಿಯೋ ಈ ಥರ ಸ್ಟಾಪ್ ಸ್ಟಾಪ್ ಮಾಡಿ ಮಧ್ಯೆ ಮಧ್ಯೆ ಒಂದೊಂದು ವೀಡಿಯೋ, ಎರಡೆರಡು ವೀಡಿಯೋ ಹಾಕಿ ಮತ್ತೆ ಸ್ಟಾಪ್ ಮಾಡ್ತಾಯಿದ್ದೆ. ಆಗ ಹಾಕಿನೂ ನನಗೇನು ಯೂಸ್ ಇಲ್ಲ, ಆದ್ರೂ ನನ್ನ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಆ ಥರ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ಏನು ರೀಸನ್ ಅಂದರೆ, ನಾನು ಫಸ್ಟು ವೀಡಿಯೋ ಸ್ಟಾಪ್ ಮಾಡೋಕ್ಕೆ ಕಾರಣ ಅಂದರೆ ನಂದು ಅಬೋರ್ಷನ್ನು. ನನಗೆ ಫಸ್ಟು ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಆಮೇಲೆ 1 ಮಂತ್ ಆದಮೇಲೆ ಅಬೋರ್ಷನ್ ಆಗೋಯ್ತು. ಅಬೋರ್ಷನ್ ಆಗಿ ಹೋದಾಗ ಎಲ್ಲರಿಗೂ ಬೇಜಾರಾಯಿತು, ನನಗೂ ಬೇಜಾರಾಯಿತು. ನನಗೆ ಬೇಜಾರು ಫಿಸಿಕಲಿ, ಮೆಂಟಲಿ ಯಾವುದಕ್ಕೂ ನನಗೆ ಒಂದು ಇದಿರಲಿಲ್ಲ. ಫಿಸಿಕಲಿನೂ ನನ್ನ ಪೇಯ್ನು ನಿಮಗೆ ಗೊತ್ತಲ್ಲ, ಅಬೋರ್ಷನ್ ಅಂದರೆ ತುಂಬಾ ಪೇಯ್ನೆಲ್ಲ ಇರುತ್ತೆ. ಅದರಿಂದ ಮತ್ತು ಮೆಂಟಲಿ ನನ್ನ ವೀಡಿಯೋ ಮಾಡೋಕ್ಕೆ ನನಗೆ ಪ್ರಿಪೇರ್ ಆಗಿರಲಿಲ್ಲ. ಅಂದರೆ ನಮಗೆ ಒಳ್ಳೆ ಒಂದು ಮೂಡ್ ಇರಬೇಕು ಏನು ಮಾಡಬೇಕಾದ್ರೂ. ನಂಗೆ ಆ ಮೂಡೇ ಇರಲಿಲ್ಲ. ಈ ಥರ ಆಯ್ತಲ್ಲ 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 ಅನ್ನೋದಾಗಿತ್ತು ಫಸ್ಟು. ಆಮೇಲೆ ಸ್ವಲ್ಪ ಅದನ್ನು ಸ್ವಲ್ಪ ಮರ್ತು ಮರ್ತು ಆಮೇಲೆ ಮತ್ತೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮಾಡಿ ಮತ್ತೆ ಕನ್ಫರ್ಮ್ ಪ್ರೆಗ್ನೆನ್ಸಿ ಆದೆ, ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟಾಗಿ ಮತ್ತೆ 2 ಮಂತು ತುಂಬಾ ಕೇರ್ ಮಾಡೋಣ ಅಂದ್ಕೊಂಡು ಕೇರ್ ಮಾಡಿ ಕೇರ್ ಮಾಡಿ ಹೋದ್ವಿ. 2 ಮಂತ್ ಆಗೋಷ್ಟರಲ್ಲಿ ಮತ್ತೆ ಅಬೋರ್ಷನ್ ಆಯಿತು.
ಅದಂತೂ ಇನ್ನೂ ಪೇಯ್ನು ಅಂದರೆ ನನ್ನ ಜೀವನೇ ಹೋಗೋ ಥರ ಇತ್ತು, ಅಷ್ಟು ನೋವು ಸಹಿಸ್ಕೊಂಡಿದ್ದೀನಿ. ಎಲ್ಲರೂ ಗೊತ್ತಿರುತ್ತಲ್ಲ, ಅಬೋರ್ಷನ್ ಅಂದರೆ ಒಂದು ಡೆಲಿವರಿ ಆಗುವಷ್ಟೇ ಪೇಯ್ನ್ ಆಗಿರುತ್ತೆ. ಅಂದರೆ ಫಸ್ಟ್ ಸ್ವಲ್ಪ 2 ಮಂತ್ 3 ಮಂತ್ ಅಂದರೆ ಸ್ವಲ್ಪ ಕಡಿಮೆನೇ, ಜಾಸ್ತಿ ಅಂದರೆ 5 ಮಂತ್ ಆ ಥರ ಎಲ್ಲ ಆದರೆ ಮತ್ತೇನು ತುಂಬಾ ನೋವು ಅನುಭವಿಸ್ಬೇಕು. ನಂದು 2 ಮಂತಿಗೆ ಮತ್ತೆ ಅಬೋರ್ಷನ್ ಆಗೋಯಿತು. ಆವಾಗ ಮತ್ತೆ ಪೇಯ್ನು ಇದೆಲ್ಲ ಇತ್ತು. ಮತ್ತು ಅದು ಹೇಗಾಯಿತು ಅಂದರೆ ಸೆಕೆಂಡ್ ಅಬೋರ್ಷನ್ನು ಇನ್ನೂ ತುಂಬಾ ಮೆಂಟಲಿ ನನಗೆ ಒಂಥರ ಡಿಪ್ರೆಷನ್ಗೆ ಹೋಗಂಗಾಗಿತ್ತು, ಅಷ್ಟೊಂದು ಬೇಜಾರಾಗೋಗಿತ್ತು. ಹಾಗಾಗಿ ಮತ್ತೆ ವೀಡಿಯೋ ಅಲ್ಲಿಗೆ ಮತ್ತೆ ಕಟ್. ನನಗೆ ಮೂಡೇ ಇರಲಿಲ್ಲ. ಮೂಡಂದರೆ ಎಲ್ಲಿಗೂ ಯಾರು ಫಂಕ್ಷನ್ ಕರೆದ್ರೂ ಹೋಗ್ತಾ ಇರಲಿಲ್ಲ. ಅಂದರೆ ಜನಗಳು ಸ್ವಲ್ಪ ಕೇಳೋದು, ಏನು ಇನ್ನೂ ಮದುವೆ ಆಗಿ ಇಷ್ಟು ದಿನ ಆಯ್ತಲ್ಲ, ಏನು ವಿಶೇಷ ಏನು ಇಲ್ವಾ, ಹಾಗೆ ಹೀಗೆ. ಅದು ಕೆಲವ್ರು ಬೈಯೋರು, ಓ ನಿಮ್ಮದೊಂದು ಪ್ಲ್ಯಾನ್, ನಾವು ಸುಮ್ಮನೆ ಹೇಳ್ತಾಯಿದ್ವಿ ಇವಾಗಲೇ ನಮಗೆ ಬೇಡ ಅಂತ ಅಂದ್ಕೊಂಡಿದ್ದೀವಿ ಅಂತ. ಅಂದರೆ ಆಗ್ತಾಯಿಲ್ಲ, ಈ ಥರ ಹೋಗ್ತಾ ಇದೆ ಹಾಗೆ ಅಂದರೆ ಮತ್ತೆ ಅದಕ್ಕೇನಾದರೂ ಅಂದ್ಕೊಳ್ತಾರೆ ಅಂತ ಆಟಾಡ್ತಾ ಇದ್ದಾನೆ, ಏನಾದರೂ ಅಂದ್ಕೊಳ್ತಾರೆ ಅಂತ ಈ ಥರ ಹೇಳ್ಕೊಂಡು ಬರ್ತಾಯಿದ್ವಿ. ಆವಾಗ ಮತ್ತೆ ಬೈಯೋರು, ಓ ನಿಮ್ಮದೊಂದು ಆ ಥರ ಈ ಥರ ಅಂತ ಏನೇನೋ ಬೈತಿದ್ರು ದೊಡ್ಡ ದೊಡ್ಡವರೆಲ್ಲ. ಆದರೆ ನಮ್ಮದು ನಮಗೆ ಗೊತ್ತಿತ್ತು. ಆ ಥರ ಆಗಿ ಎಲ್ಲಿಗೂ ಫಂಕ್ಷನಿಗೂ ಹೋಗ್ತಾ ಇರಲಿಲ್ಲ, ವೀಡಿಯೋನೂ ಮಾಡ್ತಾ ಇರಲಿಲ್ಲ. ಏನೋ ಒಂಥರ ಮನೆ ಒಳಗೆ ಕೂರೋ ಥರ, ಎಲ್ಲಿಗೂ ಯಾರ ಕಣ್ಣಿಗೂ ಬೀಳೋದು ಬೇಡ ಅಂತ ಅನ್ನಿಸ್ತಿತ್ತು. ಅಷ್ಟೊಂದು ಬೇಜಾರು, ತುಂಬಾ ಬೇಜಾರು. ಅಂದರೆ ಸೆಕೆಂಡ್ ಅಬೋರ್ಷನು ಆಯ್ತಲ್ಲ, ನೋವು ಬೇರೆ, ದೇವರೇ ಅದೆಲ್ಲ ಇನ್ನೂ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದು ಪೇಯ್ನ್ಫುಲ್ ಆಗಿತ್ತು ನನಗಂತೂ. ಆಮೇಲೆ ಮತ್ತೆ ಅದ್ರದ್ದು ಸ್ವಲ್ಪ ಎಲ್ಲ ಸ್ವಲ್ಪ ತಿಂಗಳೆಲ್ಲ ಹೋದ್ಮೇಲೆ ಸ್ವಲ್ಪ ನಾನು ರಿಲ್ಯಾಕ್ಸ್ ಆದೆ ಮೈಂಡಲ್ಲಿ ಸ್ವಲ್ಪ, ಓ ಓಕೆ ಏನೋ ಒಂದು ಆಗಲಿ ಅಂತ ಅಂದ್ಕೊಂಡು ಸುಮ್ಮನೆ ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಹಾಗೆ ದಿನ ಹೋಗ್ತಾಯಿತ್ತು. ಹಂಗೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ನಾನು ಕನ್ಸೀವ್ ಆದೆ. ಮತ್ತು ಅದು ನಿಂತಿತ್ತು. ಮತ್ತು ನಾವು ಪ್ರೆಗ್ನೆನ್ಸಿ ಚೆಕ್ ಮಾಡ್ತೀವಲ್ಲ, ಅದರಲ್ಲೆಲ್ಲ ಕನ್ಫರ್ಮ್ ಬಂದಿತ್ತು. ಮತ್ತು ಅದು ನಾನು ಪೀರಿಯಡ್ ಆಗಿಬಿಟ್ಟೆ. ಅದು ಅಬೋರ್ಷನ್ ಲೆಕ್ಕನೇ, ಆದರೆ ನನಗೆ ಅಷ್ಟು ಪೇಯ್ನ್ ಇರಲಿಲ್ಲ, ಅಷ್ಟೇ ಇತ್ತು. ನಾರ್ಮಲಿ ಪೀರಿಯಡಿಗೆ ಪೇಯ್ನ್ ಇರುತ್ತಲ್ಲ ಆ ಥರ ಇರ್ತಿತ್ತು. ಆ ಥರ 3-4 ಅಬೋರ್ಷನ್ ಆ ಥರನೇ ಆಗೋಯಿತು. ಸಣ್ಣ ಸಣ್ಣದಾಗಿ ಅಂದರೆ ಕನ್ಫರ್ಮ್ ಆಗುತ್ತೆ, ಒಂದು 8 ಡೇಸ್ ಎಲ್ಲ ಮುಂದೆ ಹೋಗುತ್ತೆ, ನಾವು ಚೆಕ್ ಮಾಡಿದಾಗ ಕನ್ಫರ್ಮ್ ಬರುತ್ತೆ, ಮತ್ತೆ ನಾವು ಪೀರಿಯಡ್ ಆಗ್ತೀವಿ. ಆ ಥರ ಹೋಯಿತು. ಮತ್ತೆ ಮತ್ತೆ ಆ ಥರ ಆಗುವಾಗ ಮತ್ತೆ ಮತ್ತೆ ಬೇಜಾರೇ ಆಗೋಯಿತು. ಸಾಲು ಮಕ್ಕಳು ಬೇಡ, ಏನೂ ಬೇಡ, ಇರೋ ದಿನ ಹ್ಯಾಪಿಯಾಗಿರೋಣ ಅಂತ ಹಂಗೆ ಅನ್ನಿಸ್ಕೊಂಡು ಹಂಗೆ ನಾನು ನನ್ನ ಹಸ್ಬೆಂಡು ಪ್ರಿಪೇರ್ ಆದ್ವಿ. ಮತ್ತೆ ಮತ್ತೆ ಹೋಗೋದೆಲ್ಲ ಯಾರಿಗೂ ನಾವು ಶೇರ್ ಮಾಡಲಿಲ್ಲ. ಯಾಕಂದರೆ ನಿಮಗೆ ಗೊತ್ತಲ್ಲ, ಕೆಲವು ಜನಗಳು ಪಾಸಿಟಿವ್ ಆಗಿ ಹೇಳ್ತಾರೆ, ಕೆಲವರು ನೆಗೆಟಿವ್ ಆಗಿ ಹೇಳ್ತಾರೆ, ಕೆಲವರು ನಮಗೆ ಸಮಾಧಾನ ಮಾಡೋ ರೀತಿಲಿ ಬಂದು ನಮಗೆ ಚುಚ್ಚಿಬಿಟ್ಟು ಹೋಗ್ತಾರೆ. ಅದು ಇನ್ನೂ ಪೇಯ್ನ್ಫುಲ್ ಆಗಿರುತ್ತೆ. ಹಾಗಾಗಿ ನಾವು ಯಾರಿಗೂ ಶೇರ್ ಮಾಡ್ತಾ ಇರಲಿಲ್ಲ, ನಮ್ಮಲ್ಲೇ ನಾವೇ ಇಟ್ಕೊಂಡು ನಾವೇ ಆ ಫೀಲಿಂಗ್ಸನ್ನೆಲ್ಲ ಇದು ಮಾಡ್ತಾಯಿದ್ವಿ. ನಾನು ನನ್ನ ಹಸ್ಬೆಂಡು. ಅವ್ರು ಹೇಳಿದರು, ಬಿಡು ಟೆನ್ಷನ್ ಮಾಡಬೇಡ, ನಮಗೆ ಆಗಲಿಲ್ಲ ಅಂದರೆ ಏನು, ನಾವಿಬ್ಬರೇ ಇರೋಣ, ಹ್ಯಾಪಿಯಾಗಿರೋಣ ಅಂತ ಹಂಗೆ ಧೈರ್ಯ ಕೊಡ್ತಾಯಿದ್ರು ಮಾತ್ರ. ಮತ್ತು ಹಸ್ಬೆಂಡ್ ಮನೇಲೂ ಅಷ್ಟೇ, ನೀನೇ ನಮಗೊಂದು ಮಗು ಥರ, ಬೇಡ ಮಗುನೇ ಬೇಡ ಹಾಗೆಲ್ಲ ಅನ್ಕೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸ್ವಲ್ಪ ಆ ಥರ ಎಲ್ಲ ಪಾಸಿಟಿವ್ ಆಗಿ ಹೇಳುವಾಗ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಹಾಗೆ ಹೋಗ್ತಾ ಇತ್ತು ದಿನ. ಹಾಗೆ ಹೋಗ್ತಾ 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 ಮತ್ತೆ ಏನೋ ಹರಕೆ ಅದು ಇದು, ದೇವ್ರಿಗೆ ಹರಕೆ ಇಡೋದು, ಮತ್ತು ಹಾಸ್ಪಿಟಲ್ಗೆ ಹೋಗೋದು. ಹಾಸ್ಪಿಟಲ್ ಹೋದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ತಾಯಿದ್ರು. ಓಕೆ, ಹಾಸ್ಪಿಟಲ್ಗೆ ಹೋಗಿ ಏನೂ ಪ್ರಾಬ್ಲಮ್ ಇಲ್ಲ ಅಂದಾಗ ಮತ್ತೆ ಇನ್ನೇನಕ್ಕೆ ನಾವು ಮೆಡಿಸನ್ ಟ್ರೀಟ್ಮೆಂಟ್ ಎಲ್ಲ ಮಾಡೋದು ಅಂತ ಸುಮ್ಮನೆ ಏನೂ ಮಾಡಲಿಲ್ಲ. ಮತ್ತು ಹಾಗೆ ಹೋಗ್ತಾ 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 ಮತ್ತೆ ಕನ್ಸೀವ್ ಆದೆ. ಕನ್ಸೀವ್ ಆಗಿ ನಾನೇನು ಅಂದ್ಕೊಂಡೆ, ಹಸ್ಬೆಂಡ್ ಮನೇಲಿದ್ದರೆ ನನಗೆ ಸ್ವಲ್ಪ ಕೆಲಸ ಇರುತ್ತೆ, ಯಾಕಂದರೆ ಅಮ್ಮನಿಗೆ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ಕೆಲಸ ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಎಲ್ಲರೂ ಹೇಳಿದರು ಅಲ್ಲಿ ಹೋಗು ರೆಸ್ಟ್ ತಗೋ ಅಂತ ಹೇಳಿದರು. ನಾನು ಕನ್ಫರ್ಮ್ ಆಗಿ ಫಸ್ಟ್ ಡೇಯಿಂದನೂ ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟೆ. ಅಮ್ಮನ ಮನೆಗೆ ಹೋಗಿ ಫುಲ್ ರೆಸ್ಟ್ ತೊಗೊಂಡೆ. ರೆಸ್ಟ್ ಅಂದರೆ ಏನೇನು ಕೆಲಸ ಮಾಡ್ತಾಯಿರಲಿಲ್ಲ. ಒಂದು ಈ ಕಡೆ ಇಲ್ಲಿರೋ ಪರ್ಕೆ ಅಲ್ಲಿಗೆ ಎತ್ತಿಟ್ಟಿಲ್ಲ ನಾನು. ಆ ಥರ ನಮ್ಮಮ್ಮನೂ ನೋಡಿಕೊಂಡ್ರು, ನನಗೆ ಸ್ವಲ್ಪನೂ ಏನು ಕೆಲಸ ಏನೂ ಕೊಡಲಿಲ್ಲ. ಹಾಗೆ ರೆಸ್ಟ್ ತೊಗೊಂಡು ಒಂದೊಂದು ಸೆಕೆಂಡು ಎದ್ರುಕೊಂಡು ಎದ್ರುಕೊಂಡು ಎದ್ರುಕೊಂಡಿರೋದ್ರಿಂದ <coughs> ನಾನು ವೀಡಿಯೋ ಮಾಡಲಿಲ್ಲ. ಯಾಕಂದರೆ ನಾನು ಪ್ರೆಗ್ನೆಂಟ್ ಅಂತ ವೀಡಿಯೋ ಮಾಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ, ರಿಲೇಟಿವ್ಸು ಹಾಗೇ ಎಲ್ಲ ಜನಗಳಿಗೂ ಗೊತ್ತಾಗುತ್ತಲ್ಲ. ಮತ್ತೆ ಏನಾದರೂ ಇದು ಹೋದರೆ ಮತ್ತೆ ಹೇಳ್ತಾರಲ್ಲ, ಓ ಅವಳಿಗೆ ನಿಲ್ತಾ ಇಲ್ಲ, ಅವಳಿಗೆ ಹೋಗ್ತಾ ಇದೆಯಂತೆ, ಹಾಗಂತೆ ಹಿಂಗಂತೆ ಏನೇನೋ ಹೇಳ್ತಾರಲ್ಲ. ಹಾಗಾಗಿ ನಾವು ಇದನ್ನು ಇವಾಗಲೇ ಯಾರಿಗೂ ಪಬ್ಲಿಷ್ ಮಾಡೋದು ಬೇಡ ಅಂದ್ಕೊಂಡು ನಾವು ಸೀಕ್ರೆಟಾಗಿ, ಅಂದರೆ ಪಬ್ಲಿಷ್ ಮಾಡೋದು ನಮ್ಮ ರಿಲೇಟಿವಿಗೆಲ್ಲ ಗೊತ್ತು. ರಿಲೇಟಿವ್ ಅಂದರೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ, ಹಸ್ಬೆಂಡ್ ಅಮ್ಮ ಅಪ್ಪ ಈ ಥರ, ಅಲ್ಲಿ ನಮ್ಮ ಅಕ್ಕ ಅವರಿಗೆಲ್ಲ ಗೊತ್ತು, ಬೇರೆ ಯಾರಿಗೂ ಹೇಳಿರಲಿಲ್ಲ. ಹಾಗೆ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಒಂದು 6-7 ಮಂತಿಗೆ ಅನಿಸುತ್ತೆ ಎಲ್ಲರಿಗೂ ಗೊತ್ತಾಯಿತು. ಆದ್ರೂ ಭಯ, ಸಾರಿ, ಆದ್ರೂ ಭಯ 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 ಭಯದಲ್ಲೇ ಒಂದೊಂದು ಸೆಕೆಂಡು ನನಗೆ ಎದ್ರುಕೊಂಡು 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 ಮುಂದೆ ಹೋಗ್ತಿದ್ದೆ. ಮುಂದೆ ಹೋಗಿ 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 ಇವನು ಹುಟ್ಟಿದ. ಅಂದರೆ 9 ಮಂತ್ ಕಂಪ್ಲೀಟ್ ಆಗಿರಲಿಲ್ಲ. 9 ಮಂತ್ ಕಂಪ್ಲೀಟ್ ಆಗೋಕ್ಕೆ ಇನ್ನೊಂದು 8 ಡೇಸ್ ಇತ್ತು. ನನಗೆ ಡೇಟ್ ಕೊಟ್ಟಿದ್ದಿದ್ದು ಇನ್ನೂ ಒಂದು, ಅಂದರೆ ನನಗೆ ನವೆಂಬರ್ 2ನೇ ತಾರೀಕು ನನಗೆ ಓ ಹಾಡು ಹೇಳ್ತಾನೆ. ನವೆಂಬರ್ 2ನೇ ತಾರೀಕಿಗೆ ನನಗೆ 9 ಮಂತ್ ಕಂಪ್ಲೀಟ್ ಆಗೋಕ್ಕೆ. ಆದರೆ ನಂದು ಅಕ್ಟೋಬರ್ 27ಗೆ ಡೆಲಿವರಿ ಆಯಿತು. ಮತ್ತು ನಾನು ಡೇಟ್ ಕೊಟ್ಟಿದ್ದಿದ್ದು ನವೆಂಬರ್ 10, 11ಕ್ಕೆ ಆ ಥರ. ಆದರೆ ಮುಂಚೆನೇ ಹಾಕ್ಬಿಟ್ಟೆ. 8 ಮಂತಿಗೆ 7 ಮಂತಿಗೆಲ್ಲ ನಾನು ವೀಡಿಯೋ ಹಾಕಿದ್ದೀನಿ. ಅದು ಒಂದು ಧೈರ್ಯನೇ ಇರಲಿಲ್ಲ ವೀಡಿಯೋ ಹಾಕೋಕ್ಕೆ, ಅಂದರೆ ಹೇಗೆ ಅಂತ ಹೇಳೋಕ್ಕಾಗಲ್ಲಲ್ವಾ, ಹಂಗಾಗಿ ವೀಡಿಯೋ ಆದ್ರೂ ಒಂದು ಧೈರ್ಯದಲ್ಲಿ ವೀಡಿಯೋ ಹಾಕಿದೆ. ದೇವ್ರ ದಯದಿಂದ ಏನೂ ಆಗಲಿಲ್ಲ. ಪಾಪುನು ನಾನು ಚೆನ್ನಾಗಿದ್ದೀವಿ. ಡೆಲಿವರಿ ಆಗುವಾಗಲೂ ನನಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲಿಲ್ಲ. ಮನೇಲೇ ಸ್ವಲ್ಪ brownish colour white discharge, ಒಂದು ಸೆಕೆಂಡ್, ನಾವು ಹೋಗಿ ಅಡ್ಮಿಟ್ ಆದ್ವಿ. ಆಮೇಲೆ ಒಂದು 11 ಗಂಟೆಗೆಲ್ಲ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಪೇಯ್ನ್ ಸ್ಟಾರ್ಟಾಗಿ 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 ಅಬ್ಬಾ ದೇವ್ರೆ ಸಹಿಸ್ಕೊಳಕ್ಕಾಗಲ್ಲ, ನನಗೆ ಸಿಸರಿನ್ ಮಾಡಿಬಿಡಿ, ನನಗೆ ನಾರ್ಮಲ್ ಬೇಡ ಅಂತ ಎಲ್ಲರಿಗೂ ಫೋರ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಇನ್ನೇನು ನನಗೆ ಆಗಿಬಿಡುತ್ತೆ ಹಂಗಿತ್ತು. ಹಾಗಾಗಿ ಮತ್ತು ಡಾಕ್ಟ್ರು ಇಲ್ಲ ನಿನಗೆ ಇವಾಗಲೇ ಆಗುತ್ತೆ ಅಂತೇಳಿ ಡಾಕ್ಟ್ರು ಬಂದು 5 ಮಿನಿಟ್ಸಲ್ಲೇ ನನಗೆ ಅದಾಗಿದ್ದು. 11 ಗಂಟೆಯಲ್ಲಿ ನಂಗೆ ಪೇಯ್ನ್ ಬಂತು. ಒಂದು 5:46ಗೆ ಇವನು ಹುಟ್ಟಿದ. ಅಷ್ಟೇ ನಂದು ಡೆಲಿವರಿ ಸ್ಟೋರಿ. ತುಂಬ ಪೇಯ್ನ್ ಇತ್ತು ಮಾತ್ರ, ಗೊತ್ತಲ್ಲ ಡೆಲಿವರಿಗೆ ತುಂಬ ಪೇಯ್ನ್ ಇರುತ್ತೆ. ಆ ಪೇಯ್ನಲ್ಲಿ ಛೇ ವಾಯ್ಸೇ ಹೋಗ್ತಾಯಿದೆ. ಅಂದರೆ ಇಷ್ಟೊಂದು ಯಾರ ಹತ್ರನೂ ಮಾತಾಡಿರಲಿಲ್ಲ ಇವತ್ತು. Relax relax relax. ತುಂಬ ದಿನ ಆಯ್ತಲ್ಲ ಜಾಸ್ತಿ ಮಾತಾಡ್ದಲ್ಲೇ, ವೀಡಿಯೋನೂ ಮಾಡ್ದಲ್ಲೇ ತುಂಬ ದಿನ ಆಯ್ತಲ್ಲ, ಹಾಗಾಗಿ ಒಂಚೂರು ಗಂಟ್ಲು ಕಿರಿಕಿರಿ ಅಂತಿದೆ. ಹಾಗೆ ಡೆಲಿವರಿಗೆ ಪೇಯ್ನ್ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಲ್ಲ. ಆ ಪೇಯ್ನಲ್ಲಿ ಒಂದು ಹ್ಯಾಪಿನೆಸ್ ಇತ್ತು, ಪಾಪು ಬರುತ್ತೆ ಅಂತ. ಒಂದೇ ನನ್ನ ಮೈಂಡಲ್ಲಿದ್ದಿದ್ದು, ಇಂಥ ಪಾಪು ಬೇಕು ಅಂಥ ಪಾಪು ಬೇಕು ಅಂತ ನಮ್ಗೆ ಯಾರಿಗೂ ಇರಲಿಲ್ಲ. ನಮ್ಮ ಫ್ಯಾಮಿಲಿ ಆಗಲಿ ಹಸ್ಬೆಂಡ್ ಫ್ಯಾಮಿಲಿ ಆಗಲಿ ಯಾರಿಗೂ ಇರಲಿಲ್ಲ. ಹೆಲ್ತಿಯಾಗಿ ಒಂದು ಪಾಪು ಹುಟ್ಟಿದರೆ ಸಾಕಪ್ಪ ದೇವರೇ ಅಂತ ಎಲ್ಲರೂ ಇದ್ದರು. ನನಗೂ ಅದೇ ಮೈಂಡಲ್ಲಿ ಇದ್ದಿದ್ದು. ಆಮೇಲೆ ಅದೇ ಆ ನೋವಲ್ಲೂ ಒಂದು ಹ್ಯಾಪಿನೆಸ್ ಇತ್ತು, ಆ ಪಾಪು ಬರುತ್ತೆ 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 ಅನ್ನೋ ಒಂದು ಹ್ಯಾಪಿನೆಸ್ ಇತ್ತು. ಹಾಗೆಯೇ ಪಾಪು ಆಯಿತು. ನಮ್ಮ ಪಾಪುನ ಫೇಸ್ ತೋರಿಸ್ತೀನಿ. ಬಾ ಮಗನೇ, ಬಾ ಮಗನೇ, ಗಂಡು ಪಾಪು ಆಗಿದ್ದು. ಚಿಕ್ಕಡಿ.
ಹಾಯ್ ಹಾಯ್. ನನಗೆ ಗಂಡು ಪಾಪು ಆಯಿತು. ಇವನಿಗೆ ಇವಾಗ 5 ಮಂತ್ ರನ್ನಿಂಗ್ ಆಗ್ತಾಯಿದೆ. ಮೊದಲೇ ವೀಡಿಯೋ ಮಾಡೋಣ ಅಂದ್ಕೊಂಡ್ವಿ, ಮತ್ತೆ ಹಸ್ಬೆಂಡ್ ಹೇಳಿದರು ಬೇಡ ಇವಾಗಲೇ ವೀಡಿಯೋ ಮಾಡಬೇಡ ಅಂತ ಹೇಳಿದರು. ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಅವರ ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ. ಇವತ್ತು ಮತ್ತೆ ವೀಡಿಯೋ ಮಾಡೋಣ. ಸ್ಟಾರ್ಟಿಂಗೇ ಇದು ಹೇಳಿದ್ದೇನಕ್ಕೆ ಅಂದರೆ ಎಲ್ಲರಿಗೂ ಅನಿಸಿರುತ್ತೆ, ಏ ಇವಳೇನು ಒಂದು ವೀಡಿಯೋ ಮಾಡ್ತಾಳೆ ಮತ್ತೆ ಅಲ್ಲಿ ಗ್ಯಾಪ್ ತೊಗೊಳ್ತಾಳೆ, ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾಳೆ ಆದರೆ ಮಾಡಲ್ಲ ಅಂತ. ಅದೇ ಥರನೂ ಆಗಿದ್ದು. ಯಾವಾಗ ವೀಡಿಯೋ ಮಾಡುವಾಗಲೂ ಇನ್ನು ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ, ಬಟ್ ಸಿಚುವೇಶನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನಿಮಗೆ ಇವಾಗ ಆಲ್ರೆಡಿ ಗೊತ್ತಾಗಿರುತ್ತೆ, ನಾನು ಎಲ್ಲ ವಿಷಯನೂ ಹೇಳಿದ್ದೀನಲ್ವ. ಅಬೋರ್ಷನ್ ವಿಷಯ ಎಲ್ಲ ನಾನು ಇವಾಗ ಪಾಪು ಆಗಿದೆಯಲ್ಲ ಅದೊಂದು ಹ್ಯಾಪಿನೆಸ್ಸು, ಅದೊಂದು ಸಮಾಧಾನ. ಮತ್ತು ಇವಾಗ ಯಾರು ಬೇಕಾದರೂ ಏನು ಬೇಕಾದರೂ ಹೇಳ್ಕೊಳ್ಳಿ, ನನಗೆ ಟೆನ್ಷನ್ನೇ ಇಲ್ಲ. ಹಾಗಾಗಿ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು, ನನಗೆ ಈ ಥರ ಆಗಿತ್ತು, ಹಾಗಾಗಿ ನಾವು ವೀಡಿಯೋನೂ ಮಾಡಲಿಲ್ಲ. ಕೆಲವರಿಗೆ ಅದು ಪಾಸಿಟಿವ್ ಅಂದರೆ ಮೈಂಡಿಂದ ಏ ಸಾಯಲಿ ಹಂಗೆ ಹಿಂಗೆ ತಗೊಳ್ತಾರೆ. ಕೆಲವರು ಮೈಂಡ್ ವೀಕ್ ಇರುತ್ತೆ, ಅಂದರೆ ಬೇಗ ತಲೆಗೆ ತಗೊಳ್ತಾರೆ, ಅದು ಬೇಗ ಹೋಗಲ್ಲ ಮೈಂಡಿಂದ. ನನಗೆ ಹಂಗೆ ಆಗಿತ್ತು, ತುಂಬಾ ಬೇಜಾರು, ಅಳೋದು, ಯಾವಾಗ ನೋಡಿದ್ರೂ ಅಳೋದು, ಬೇಜಾರಲ್ಲಿ ಕೂರೋದು. ಫ್ರೆಂಡ್ಸ್ ಎಲ್ಲ ಕನ್ಸೀವ್ ಆದರು ಅಂದರೆ ಒಂದು ಕಡೆ ಹ್ಯಾಪಿನೆಸ್ಸು, ಆದರೆ ಒಂದು ಕಡೆ ನಮಗೆ ಹಿಂಗೆ ಆಗಿ ಹೋಗ್ತಿದೆಯಲ್ಲ ಅನ್ನೋ ಒಂದು ಫೀಲೆಲ್ಲ ಆಗ್ತಾಯಿತ್ತು. ಮಕ್ಕಳನ್ನೆಲ್ಲ ನೋಡುವಾಗ ತುಂಬಾ ತುಂಬಾ ಫೀಲ್ ಆಗ್ತಾಯಿತ್ತು. ಆ ಫೀಲ್ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಫೀಲ್ ಆಗ್ತಿತ್ತು. ಎಲ್ಲಾದರೂ ಟೆಂಪಲಿಗೆ ಹೋದರೆ ದೇವ್ರ ಹತ್ರ ಇದೇ ಬೇಡ್ಕೊಳ್ಳೋದು, ಹಾಗೆಲ್ಲ ಆಗ್ತಿತ್ತು. ಬಟ್ ಇವಾಗ ನಮ್ಮ ಮುದ್ದಿನ ಪಾಪು ಬಂದ, ದೇವ್ರ ದಯದಿಂದ ದೇವ್ರು ನನಗೆ ಕೊಟ್ಟಿರೋ ವರ ಇದು. ಹಂಗೆ ಅಷ್ಟೇ ಅಷ್ಟೇ ನನ್ನ ಸ್ಟೋರಿ. ಹಾಗಾಗಿ ನಾನು ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ, ಇನ್ನು ಮುಂದೆ ವೀಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಬೇಕು, ಇನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಹಸ್ಬೆಂಡ್ ಮನೇಲಿದ್ದೀನಿ. 3 ಮಂತಿಗೆ ಹಸ್ಬೆಂಡ್ ಮನೆಗೆ ಬಂದೆ ನಾನು. ಯಾಕಂದರೆ ಅಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣ ರೂಮು, ಪಾಪುಗೆ ಅಷ್ಟು ಕಂಫರ್ಟ್ ಆಗ್ತಾ ಇರಲಿಲ್ಲ. ಹಂಗಾಗಿ ಹಸ್ಬೆಂಡ್ ಹೇಳಿದರು ಇಲ್ಲೇ ಬಾ ಅಂತ. ಮತ್ತು ನಾನು ಆಲ್ರೆಡಿ ಪಾಪುನ ಸ್ನಾನ ಮಾಡ್ಸೋಕ್ಕಾಗಲಿ, ಪಾಪುನ ವಿಷಯ ಆಗಲಿ, ನನಗೆ ತುಂಬಾ ಖುಷಿ ಅದೆಲ್ಲ. ನಾನೇ ಮಾಡಬೇಕು ನನ್ನ ಪಾಪು ಕೆಲಸ ಎಲ್ಲ ಅನ್ನೋ ಒಂದು ಥಾಟು ನನ್ನ ಮೈಂಡಲ್ಲಿ. ಹಾಗಾಗಿ ಎಲ್ಲ ಬೇಗ ಕಲಿತೆ. ಇಲ್ಲೂ ನನಗೆ ಬಂದೇನು ಕಷ್ಟ ಆಗ್ತಾಯಿಲ್ಲ. ಮನೆ ಕೆಲಸನೂ ಪಾಪು ಮ್ಯಾನೇಜ್ ಮಾಡೋದು ಸ್ವಲ್ಪ ಇದಾಗುತ್ತೆ, ಆದ್ರೂ ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋ ಎಲ್ಲ ಸ್ಟೋರಿನೂ ಹೇಳಿದೆ. ನನ್ನ ಡೆಲಿವರಿ ಈ ಥರ ನಡೀತು. ವೀಡಿಯೋ ಸ್ಟಾಪ್ ಮಾಡೋಕ್ಕೂ ರೀಸನ್ನು ಇದೇನೆ. ಓಕೆ, ಇವಾಗ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಾಪುಗಿನ್ನೂ ನೇಮ್ ಏನೂ ಇಟ್ಟಿಲ್ಲ, ಅದೆಲ್ಲ ಇದೆ. ಮುಂದಿನ ತಿಂಗಳೆಲ್ಲ ಫಂಕ್ಷನ್ ಇದೆ, ಅದೆಲ್ಲ ನಾನು ವೀಡಿಯೋ ಮಾಡ್ತೀನಿ. ಯಾರು ತಪ್ಪದೆ ನಮ್ಮ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ ನನಗೆ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ. ಇನ್ನೇನಾದರೂ ಉಳಿದಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ನನಗೆಲ್ಲ ಮರ್ತು ಮರ್ತು ಹೋಗಿದೆ. ಅಂದರೆ ಇಂಥದ್ದೇ ಹೇಳಬೇಕು ಅಂದ್ಕೊಂಡು ಬಂದಿರ್ತೀನಿ, ಆದರೆ ವೀಡಿಯೋ ಮಾಡೋತ್ತಿಗೆ ಇನ್ನೇನಾದರೂ ಮರ್ತಿರ್ಬೋದು ಮೇ ಬಿ. ಆದರೆ ಆಲ್ಮೋಸ್ಟ್ ಇದೆ ಸ್ಟೋರಿಗಳು. ಓಕೆ, ಆಯಿತು, ಹಾಗಾದರೆ ವಿಡಿಯೋ ವೈಂಡ್ ಅಪ್ ಮಾಡೋಣ. ಬಾಯ್ ಬಾಯ್. <laughs> Okay, bye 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 bye.